ಆ ಥರ ಒಂದು ರಿಸ್ಕಿ, ಪ್ರಾ ಪ್ರಾಣ ಹೋಗೋದು ಗ್ಯಾರಂಟಿ ಅಂದ್ಕೊಂಡೇ ಹೋಗ್ಬೇಕು ಶೂಟಿಂಗ್ ನಾವು.
ಅಪಾಯದ ಅಂಚಿನಲ್ಲೇ ಕೆಲಸ ಮಾಡಬೇಕಾಗಿರೋಂಥದ್ದು ಇದು. ಹ್ಞೂ ಹ್ಞೂ ಹೋಗ್ಬೇಕಷ್ಟೇ. ಹಾಂ, ಮನೆಗೆ ಬಂದರೆ ಬೋನಸ್ ಇದ್ದಂಗೆ.
ನಾನು ಹಾಂ ಮನೆಗೆ ಬಂದರೆ ದೇವ್ರ ಮುಂದೆ ಕಣ್ಣಾಗ ನೀರು ಹಾಕ್ತೀನಿ, ನಾನು ಬದುಕಿಸ್ಬಿಟ್ಟೆ ಭಗವಂತ ನೀನು, ನಾನು ಬದು ಬದುಕಿಸ್ಬಿಟ್ಟೆ ನೀನು, ಆಯ್ತಪ್ಪ ನಾನು ಬದುಕಬೇಕು ಅಂತ ಏನೋ ಇದೆ ನಿನ್ನ ದಯೆ, ಆಯಿತು ಬದುಕಿದ್ದೀನಿ ಸ್ವಲ್ಪ ಇದೇ ನನ್ನ ಇದು.
ಹಾಂ ಅಪ್ಪ. ಹ್ಞೂ ಕರೆಕ್ಟ್. ಹ್ಞೂ ಹ್ಞೂ ಹ್ಞೂ
ಶೂಟಿಂಗ್ ಹೋಗೋವಾಗ ದೇವ್ರಿಗೆ ಹೇಳ್ಬಿಟ್ಟು ಹೋಗೀನಿ, ಸಾಯಂಕಾಲ ನಾನು ಡೆಡ್ ಬಾಡಿನೇ ಬರೋದು ನೋಡು ಅಂತ ಹೇಳ್ಬಿಟ್ಟು ಹೋಗೀನಿ ದೇವ್ರಿಗೆ.
ಹ್ಞೂ ಓಕೆ. ಹಾಂ ಹಾಂ ಆಗ ಅವನು ಆಶೀರ್ವಾದ ಮಾಡ್ರೆ, ಏ ಬಾ ಮಗನ ಇರ್ತೀನಿ ನಾನು ಇರ್ತೀನಿ ಅಂತ.
ಖಂಡ ಖಂಡಿತವಾಗ್ಲು ತಿರುಪತಿ ಬಾಲಾಜಿ ವೆಂಕಟೇಶ್ವರ ಸ್ವಾಮಿ ಫೋಟೋ ನಾವು ಮುಕ್ಬಿಟ್ಟು ಒಂದು ನಾನು ಅವರೊಬ್ಬರನ್ನೇ ಮುಕ್ತಾ ಇದ್ದಿದ್ದು ಬಾಲಾಜಿನ ಆವಾಗ.
ಹಾಂ ಹಾಂ
ಈಗ ಆಮೇಲೆ ಗುರುಗಳು ರಾಘವೇಂದ್ರ ಸ್ವಾಮಿ ಅವ್ರು ಸ್ವಲ್ಪ ವಾಷಿಂಗ್ ಮೆಷಿನ್ ಜಾಸ್ತಿ ಆಗೋಯ್ತು ನಮಗೆ, ವಾಷಿಂಗ್ ಮೆಷಿನ್ ಹಾಕಿ ಪ್ಯೂರಿಫಿಕೇಷನ್ ಜಾಸ್ತಿ ಆಗೋಯ್ತು, ನಮ್ಗೆ ತಡ್ಕೊಳಕ್ಕಾಗಿಲ್ಲ ನಮ್ಮಿಂದ.
ಹ್ಞೂ ಹ್ಞೂ ಹಾಂ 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 ಹ್ಞೂ ಹಾಂ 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 ಓಕೆ.
ತಿರುಪತಿ ಬಾಲಾಜಿಯವರು, ಹಾಗೆ ರಾಘವೇಂದ್ರ ಸ್ವಾಮಿ ಕಲ್ಪವೃಕ್ಷ ಕಾಮಧೇನು.
ಹಾಂ, ಸೆಂಟ್ರ್ ಮಾಡಿದ್ರು. ಹಾಂ, ಕೌದೇನ ರಾಯನ ಯಾವಾಗಲೂ ನಂಬ್ತೀರಲ್ಲ?
ನಮ್ಮ ನಮ್ಗೆ ಒಂದು ಕಾಲದಲ್ಲಿ ನಮ್ಮ ಫ್ಯಾಮ್ಲಿಗೆ ಊಟಕ್ಕಿಲ್ದಂಗೆ ಆಗೋಯ್ತು, ಟೋಟಲಿ ಊಟಕ್ಕಿಲ್ದಂಗೆ ಆಗೋಯ್ತು.
ಹ್ಞೂ ಓಕೆ. ಹಾಂ
ಆಕಾಶ ನೋಡಿಕೊಂಡು ಸೂರ್ಯ ನೋಡಿಕೊಂಡು ಕಣ್ಣಿಗೆ ನೀರು ಹಾಕ್ಕೊಂಡು ಕುತ್ಕೊಂಡಿದ್ದೀನಿ.
ಹ್ಞೂ
ಏನು ಮಾಡೋದು, ಹೆಂಡ್ತಿ ಮಕ್ಕಳಿಗೆಲ್ಲ ಊಟ ಹಾಕಬೇಕು, ಏನು ಮಾಡಿ ಕೆಲಸ ಇಲ್ಲ, ನಂಗೆ ಶೂಟಿಂಗ್ ಬಿಟ್ಟರೆ ಬೇರೆ ಬರೋಲ್ಲ, ಏನು ಮಾಡಲಿ ಏನು ಮಾಡಲಿ, ಕಣ್ಣಿಗೆ ನೀರು ಹಾಕ್ಕೊಂಡಿದ್ರೆ ಯಾರೋ ಒಬ್ರು ನಮ್ಮ ಶ ನಮ್ಮ ಗುರುಗಳೊಬ್ರು ಇದ್ದರು, ಅವ್ರು ಬಂದರು, ಯಾಕಯ್ಯ ಹಿಂಗೆ ಕುತ್ಕೊಂಡಿದ್ಯಾ ಅಂದರೆ, ಸ್ವಾಮಿ ಇಲ್ದಂಗೆ ಆಗ್ಬಿಟ್ಟೈತೆ ನಮಗೆ, ಫ್ಯಾಮ್ಲಿಗೆ, ನಮಗೆ ಹೆಂಡ್ತಿ ಮಕ್ಕಳಿಗೆ ನಾನು ಏನು ಮಾಡಲಿ, ನನ್ನ ಜೀವನ ಹಿಂಗೆ ಆಗ್ಬಿಟ್ಟೈತೆ ಅಂತ ಹೇಳಿ ಭಾಳ ನೊಂದ್ಕೊಂಡೆ.
ಹ್ಞೂ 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 ಊಟಕ್ಕೆಲ್ಲ. ಹಾಂ ಹಾಂ ಹ್ಞೂ ಹ್ಞೂ ಹಾಂ
ನೊಂದ್ಕೊಂಡಿದ್ದ ತಕ್ಷಣವೇ ಅವರು, ಯಾವ ನಿನ್ನ ಬಾಯಿಗ್ದವ್ನು ಯಾರಯ್ಯ ಅಂದರು.
ಹ್ಞೂ
ಈ ಪ್ರಶ್ನೆ ಕೇಳಿದ್ರು ಅವರು, ನಿನ್ನ ಬಾಯಿಗ್ದವ್ನು ಯಾರಯ್ಯ?
ಹ್ಞೂ ಹ್ಞೂ
ನಾನು ನನ್ನ ಬಾಯಿಗ್ದವ್ನು ಯಾರುನಾ?
ಹಾಂ ಹ್ಞೂ
ಇದೇನು ಪ್ರಶ್ನೆ ಇದು? ನಮ್ಮ ತಾಯಿ ನಮ್ಮ ತಾಯಿ ಯೋಚನೆ ಮಾಡಿ, ನಮ್ಮ ಅಮ್ಮ ಅಂತ ನನ್ನ ಬಾಯಿಕ್ಕಿಲ್ಲ, ನಮ್ಮ ತಂದೆ ಇಲ್ಲ, ಯಾರು ನಮ್ಮ ಬಾಯಿಕ್ದವರು?
ಹ್ಞೂ ಹಾಂ ದೇವರು. ಹಾಂ
ಸ್ವಾಮಿ ಹೊಟ್ಟೆ ಒಳಗಿದ್ದಾಗ ದೇವರು ನನ್ನ ಬಾಯಿ ಇಟ್ಟಿರೋದು, ನನ್ನ ಬಾಯಿ ಅವ್ನ ಬಾಯಿ ಇಕ್ಕಿರೋ ಅವ್ನಿಗೆ ಅನ್ನ ಹಾಕೋದು ಗೊತ್ತಿಲ್ವೇನಯ್ಯ ಅವನಿಗೆ ಅಂದರು.
ಹಾಂ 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 ಎಸ್.
ಈ ಮಾತು ಹೇಳಿದ್ರು.
ಬಾಯಿ ಕೊಟ್ಟರು ಅವನಿಗೆ ಅನ್ನ ಹಾಕೋದು ಕೊಡೋದು, ಅನ್ನ ಕೊಡಲ್ವಾ?
ಬರಲ್ವಾ ನಿನ್ಗೆ ಬಾಯಿ ಇಟ್ಟರೋನು ಅವನು, ನಿನ್ಗೆ ಅನ್ನ ಹಾಕೋದು ಅವ್ನ ಕರ್ತವ್ಯ ಅಲ್ವಾ, ಅವನು ಹಾಕ್ತಾನಲ್ಲಿ, ನೀನು ಯಾಕೆ?
ಹ್ಞೂ ಹ್ಞೂ
ಆ ಧೈರ್ಯ ಬಂತು ಸರ್ ನನಗೆ ನಿಜವಾಗ್ಲೂ.
ಹ್ಞೂ ಹ್ಞೂ
ಅದು ಏನೋ ಒಂದು ಧೈರ್ಯ ಬಂತು.
ಹ್ಞೂ
ಬಾಯಿ ಇಕ್ಕದವನಿಗೆ ಅನ್ನ ಹಾಕೋದು ಬರಲ್ವ ಅಂತ ಹೇಳ್ಬಿಟ್ರೆ ಖಂಡಿತ ಅವನು ಊಟ ಕೊಟ್ಟೇ ಕೊಡ್ತಾನೆ.
ಹ್ಞೂ ಹ್ಞೂ ಕರೆಕ್ಟ್.
ಧೈರ್ಯ ಬಂತು ನನಗೆ. ಅಲ್ಲಿಂದ ಒಂದು ಸೆಪ್ರೇಟು ಧೈರ್ಯ.
ಹ್ಞೂ
ಇನ್ನೊಬ್ರ ಹತ್ರ ಹೋದೆ, ಅವರು ಒಂದು ಪಾಠ ಕಲಿಸಿದ್ರು, ಇನ್ನೊಂದು ಪಾಠ.
ಹ್ಞೂ ಹ್ಞೂ
ಹಿಂಗೆ ಏನೋ ಸಹಾಯ ಸಹಾಯ ಕೇಳೋಕೆ ಹೋದಾಗ ಅವರು, ಹೌ ದೇವ್ರಿಟ್ಟಂಗೆ ಇರ್ಬೇಕಯ್ಯ ಮನುಷ್ಯ,
ಹ್ಞೂ ಹ್ಞೂ ಕರೆಕ್ಟ್. ದೇವ್ರ ಇಟ್ಟಂಗಿರ್ಬೇಕು.
ಹಿಂಗೆ ಹಂಗನ್ಬಿಟ್ಟ.
ಹಾಂ ಹಾಂ
ಸಹಾಯ ಕೇಳಿ ಏನು ಹಿಂಗನ್ಬಿಟ್ರಲ್ಲ ಅಂತ ಬಂದ್ಬಿಟ್ಟು ಗೊಳೋ ಅಂತ ಹತ್ಬಿಟ್ಟೆ.
ಹ್ಞೂ
ಆ್ಯಕ್ಚುಲಿ ನಾನು ಅದನ್ನು ನಂಬ್ತಾ ಇರಲಿಲ್ಲ.
ಹ್ಞೂ
ನಾವು ಏನು ಬೇಕೋ ಅದು ಮಾಡಬೇಕು ಅನ್ನೋದು ಇರೋದು ನನಗೆ.
ಕರೆಕ್ಟ್. ಹ್ಞೂ
ನನಗೆ ಏನು ಬೇಕೋ ಅದು ನಾನು ಮಾಡಬೇಕಷ್ಟೇ, ನಾನು ಮಾಡಬೇಕು ಮಾಡಬೇಕು, ಈ ಥರ ಒಂದು ಮೆಂಟಾಲಿಟಿ ಇದ್ದವನು ನಾನು.
ಹ್ಞೂ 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 ಹ್ಞೂ
ದೇವ್ರಿಟ್ಟಂಗೆ ಇರ್ಬೇಕಯ್ಯ ಅಂದ್ಬಿಟ್ಟ.
ಹಾಂ ಹ್ಞೂ
ನನಗೊಂದು ಥರ ಆಗೋಯ್ತು. ಬಂದ್ಬಿಟ್ಟು ಕಣ್ಣಂಗೆ ನೀರು ಹಾಕ್ಕೊಂಡು ಮಲ್ಬಿಟ್ಟೆ ಮನೆಯಲ್ಲಿ.
ಹ್ಞೂ
ಅಪ್ಪ ಸರಿ ಅಂದ್ಬಿಟ್ಟು, ಏನು ದೇವ್ರಿಟ್ಟಂಗೆ ಇರ್ಬೇಕಂತೆ, ಆಯ್ತಪ್ಪ ನೀನು ಇಟ್ಟಂಗೆ ಇರ್ತೀರಿ ನಾವು, ನಮ್ದೇನಿಲ್ಲ.
ಹ್ಞೂ ಹ್ಞೂ
ಅಲ್ಲಿ ಸ್ಟಾರ್ಟ್ ಆಯಿತು ನಾಲೆಜು.
ಹ್ಞೂ ಹ್ಞೂ ಓಕೆ ಹಾಂ
ಅಲ್ಲಿ ಸ್ಟಾರ್ಟ್ ಆಯಿತು ನಾಲೆಜು. ಕಷ್ಟಗಳು ಮನುಷ್ಯನಿಗೆ ಆ ಕಷ್ಟ ಬಂದಾಗಲ ಒರಿಜಿನಲ್ ಜ್ಞಾನ ಬೆಳೆಯುತ್ತೆ, ಒರಿಜಿನಲ್ ಜ್ಞಾನ.
ಕೆಲ್ಸ ಹ್ಞೂ ಹ್ಞೂ
ಹಂಗೆ ಹಂಗೆ ಒಂದು ಒಬ್ಬ ಒಂದೊಂದು ಪಾಠಗಳು ಕಲಿತಾ ಬಂತೆ, ಕಲಿತಾ ಬಂದು ನೋಡ.
ಪಾಠಗಳು. ಹಾಂ
ಒಂದು ಫಿಲಾಸಫಿ, ದೇವರು ಅಂದರೆ ಏನು, ಈ ಜೀವನ.
ಎಸ್. ಈ ರಾಯರನ್ನ ಯಾವಾಗ ಹೆಚ್ಚಾಗಿ ನಂಬಿ
ರಾಯರನ್ನ ಟೋಟಲಿ ಊಟನೇ ಇರಲಿಲ್ಲ ಸರ್ ಫ್ಯಾಮ್ಲಿಯಲ್ಲಿ.
ಹ್ಞೂ
ಆವಾಗ ಹಿಂಗೆ ಬಾಧೆಗಳು. ರಾಜ್ಕುಮಾರ್ ಮತ್ತು ಅಣ್ಣವರು ಅವರು ಯಾವಾಗ ಸಿಕ್ಕರು, ಯಾರೋ ಒಬ್ರು ಟೈಫಾಯ್ಡ್ ಜ್ವರ ಬಂದಿತ್ತು, ಅವ್ರು ಬಂದ್ಬಿಟ್ಟು ಓಡೋಗಿ, ಅಣ್ಣ ನನ್ನ ಮಗನ ಟೈಫಾಯ್ಡ್ ಜ್ವರ ಬಂದ್ಬಿಟ್ಟೈತೆ, ಸತ್ತೋತಲ್ಲ ಅಣ್ಣ, ಬದುಕಲ್ಲ ಉಳಿಯಲ್ಲ ಅಂತ ಅಮ್ಮ ಕಾಲು ಬೀಳ್ತಾಯಿದ್ಲು ರಾಜ್ಕುಮಾರ್ ಕಾಲಿಗೆ.
ಹಾಂ ಹ್ಞೂ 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 ಹ್ಞೂ
ಆವಾಗ ಅವರು ಮಂತ್ರಾಲಯ ರಾಘವೇಂದ್ರ ಸ್ವಾಮಿಗೆ ಹೋಗಿ ಬಂದ್ಬಿಡಿ, ಎಲ್ಲ ಸರಿ ಹೋಗ್ಬಿಡುತ್ತೆ ಅಂತ ಒಬ್ಬರಿಗೆ ಹೇಳಿದ್ದು.
ಹ್ಞೂ ಹ್ಞೂ ಹ್ಞೂ
ಈ ಥರ ಒಂದು ಇಬ್ಬರು ಮೂವರಿಗೆ ಹೇಳಿದ ಎಪಿಸೋಡ್ ನೋಡ್ತಾ ನಾನು ಅಲ್ಲೇ ಜೊತೆ ಓಡಾಡ್ಕೊಂಡಿದ್ದೇನೆ.
ಹೇಳಿದರು. ಹಾಂ ಹಾಂ
ಯಾರು ತುಂಬ ಕಷ್ಟ ಬಂದು ನೋವು ಬಂದು, ಅಣ್ಣ ನಮ್ಮ ಕುಟುಂಬದಲ್ಲಿ ಹಿಂಗೆ ಆಗ್ಬಿಟ್ಟೈತೆ ಅಣ್ಣ, ಹಿಂಗೆ ಬಾಧೆ ಆಗ್ಬಿಟ್ಟೈತೆ ಅಂತ ಹತ್ಕೊಟ್ರೆ, ಮಂತ್ರಾಲಯ ರಾಘವೇಂದ್ರ ಸ್ವಾಮಿಗೆ ಹೋಗಿ ಬಂದ್ಬಿಡಿ ಸರಿ ಹೋಗ್ಬಿಡುತ್ತೆ.
ಹ್ಞೂ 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 ಹ್ಞೂ
ಇದು ನನ್ನ ಕಿವಿಗೆ ಬೀಳೋದು ಅವಾಗ ಅವಾಗ.
ಹ್ಞೂ
ಜೊತೆಯಲ್ಲಿ ಏನು ಅಣ್ಣವರು ಹಿಂಗಂತಾರೆ ಅನ್ನೋ ಇದು ನನಗೆ ಚೆನ್ನಾಗಿ ನೆನಪಿತ್ತು, ಭಾಳ ಚೆನ್ನಾಗಿ ನೆನಪಿತ್ತು.
ಹ್ಞೂ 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 ಹ್ಞೂ
ಆವಾಗ ಇದನ್ನು ನೆನೆಸ್ಕೊಂಡೆ ಒಂದು ಸಲ, ಯಾಕೆ ಅಣ್ಣವ್ರು ಹಿಂಗೆ ಹೇಳೋರು ಯಾವಾಗ್ಲೂ, ಮಂತ್ರಾಲಯಕ್ಕೆ ಹೋಗ್ಬಿಟ್ಟು ರಾಘವೇಂದ್ರ ಸ್ವಾಮಿಗೆ ಹೋಗಿ ಬಂದ್ಬಿಡಿ ಎಲ್ಲ ಸರಿ ಹೋಗ್ಬಿಡುತ್ತೆ ಅನ್ನೋರು, ನಾವು ಯಾಕೆ ಹೋಗ್ಬಾರ್ದು ಅಂತೇಳಿ ಫಸ್ಟ್ ಟೈಮ್ ಮಂತ್ರಾಲಯಕ್ಕೆ ಹೋದೆ.
ಹ್ಞೂ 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 ಹ್ಞೂ
ಇವು ನಂಬಲ್ಲ ಎಷ್ಟು ನೋವಿತ್ತು ಅಂದರೆ, ಆಚೆ ಕಡೆ ಒಂದು ತಾರ್ ರೋಡಿತ್ತು, ನೂರಾರು ಜನ ಆಚೆ ಕಡೆ ಮಲ್ಕೊತಾರೆ.
ಓಕೆ. ಮಲ್ಕೋತಾರೆ, ಹೌದು ಹೌದು. ಹ್ಞೂ
ಹೋಗಿ ಸೀದಾ ರೋಡಲ್ಲೇ ಮಲ್ಕೊಂಬಿಟ್ಟೆ.
ಹ್ಞೂ
ಎಂಟ್ರೆನ್ಸ್ ಮುಂದೆ ನೀನು ಏನು ಮಾಡ್ತೀಯ ಮಾಡಂದ್ರು.
ರಾಯರೇ ನೀನು ಮುಂದೆ ಇದ್ದೀನಿ ಇಲ್ಲ ನೀನೇ.
ಹನ್ನೆರಡು ಗಂಟೆಗೆ ನಾವು ಹೋದೆ ಮಂತ್ರಾಲಯಕ್ಕೆ.
ಹಾಂ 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 ಹಾಂ
ಒಂದು ಚಿಕ್ಕ ಟೌಲ್ ಥರ ಇತ್ತು, ತಲೆ ಕೆಳಗಡೆ ಇಟ್ಕೊಂಡು ರಾಯರು ಅಲ್ಲಿ ರೋಡಲ್ಲೇ ಮಲ್ಕೊಂಬಿಟ್ಟೆ ನೋವಿಗೆ.
ಹ್ಞೂ ಹ್ಞೂ
ಇದ್ದ ಈ ಈ ಪರಿಸ್ಥಿತಿಗೆ ಬಂದ್ಬಿಟ್ಟೆ ನಾನು ಅಂತ, ರೋಡಿಗೆ ಬಂದ್ಬಿಟ್ಟೆ ನಾನು ಅಂತ, ರೋಡಿಗೆ ಬಂದ್ಬಿಟ್ಟೆ, ಬೀದಿಗೆ ಬಂದ್ಬಿಟ್ಟೆ ನಾನು ಅಂತ ರೋಡಲ್ಲೇ ಮಲ್ಕೊಂಬಿಟ್ಟೆ.
ಓಕೆ. ಹಾಂ ರೋಡ್ ಬಂದ್ಬಿಟ್ಟೆ ಅಂತ ರೋಡೆಲ್ಲ ಮಲ್ಕೊಂಬಿಟ್ರೆ. ಹಾಂ ಹಾಂ ಹಾಂ
ನೀವು ನಂಬಲ್ಲ, ಒಳ್ಳೆ ಕನಸು ನೋಡಿದೆ, ಒಳ್ಳೆ ಕನಸು.
ಹ್ಞೂ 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 ಹ್ಞೂ
ನಾನಿದ್ದೀನಿ, ನಿನಗೆ ಯಾಕೆ ಯೋಚನೆ, ಚೆನ್ನಾಗಿ ಎತ್ಕೊತೀನಿ, ನಿನ್ನ ಮೇಲೆ ಕೆತ್ಕೊತೀನಿ. ಒಂದು ಕನಸು ಬಿತ್ತು, ಒಳ್ಳೆ ಕನಸು.
ಹ್ಞೂ ಹ್ಞೂ ಹ್ಞೂ
ಏನಪ್ಪ ಒಳ್ಳೆ ಕನಸು ಬಿತ್ತು ಅಂತೇಳಿ ಬೆಳಗ್ಗೆ ಹೋಗಿ ರಾಯರ ದರ್ಶನ ಮಾಡ್ಕೊಂಬಂದೆ. ನೀವು ನಂಬಲ್ಲ ಸರ್, ಅದೇನು ಈ ದುಡ್ಡು ಹೆಂಗೆ ಬಂತು, ಕೆಲಸ ಹೆಂಗೆ ಬಂತು, ಈ ಕುಟುಂಬ ಹೆಂಗೆ ನಡೀತು ನನಗೆ ಗೊತ್ತೇ ಇಲ್ಲ.
ಹ್ಞೂ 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 ಇಲ್ಲಿ ತನಕ ಹೆಂಗೆ ಸಾಗಿಸ್ತಾ ಇದ್ದೀರಾ ಜೀವನ?
ಹೆಂಗೆ ನಡೀತು ಅಂದರೆ ಇವತ್ತಿಗೂ ನಾನು ಊಟ ಮಾಡೋವಾಗ ನನ್ನ ಕಣ್ಣಲ್ಲಿ ನೀರು ಬರುತ್ತೆ. ರಾಘವೇಂದ್ರ ಸ್ವಾಮಿ ಮುಂದೆ ನಿಂತ್ಕೊಂಡು ನಾನು ಊಟ ಹಾಕ್ತಾವ್ರೆ ಇಲ್ಲಿ ಅಂತ ಆ ಫೀಲ್ ಆಗುತ್ತೆ, ಫೀಲ್ ಆಗುತ್ತೆ ಕಣ್ಣು. ರಾ ಅದಕ್ಕೆ ನಾನು ಯಾವಾಗ ಮುಕ್ಕಿದ್ರು ರಾಘವೇಂದ್ರ ಸ್ವಾಮಿ ಮುಂದೆ ಹೋದಾಗೆಲ್ಲ ರಾಘವೇಂದ್ರ ತಾಯಿ, ರಾಘವೇಂದ್ರ ತಂದೆ, ರಾಘವೇಂದ್ರ ಬಂಧು ಬಳಗ, ರಾಘವೇಂದ್ರ ಸಕಲ ಸರ್ವಸ್ವವು, ರಾಘವೇಂದ್ರ ಉಸಿರು, ರಾಘವೇಂದ್ರ ಪ್ರಾಣ, ರಾಘವೇಂದ್ರ ಆತ್ಮ ಎಲ್ಲ ನೀನೇ ಸ್ವಾಮಿ, ಎಲ್ಲ ನಿಂದೇ ಪರಮಾತ್ಮ, ರಾಘವೇಂದ್ರ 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 ಅನ್ಕೊಂಡು ಹೊರಟುಬಿಡ್ತೀನಿ.
ಹ್ಞೂ ಹ್ಞೂ ಹ್ಞೂ
ಇಷ್ಟೇ ನಾನು ಮಾಡೋದು.
ಹ್ಞೂ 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 ಹ್ಞೂ
ಈಗಲೂ ಇದೇ ಫೀಲಿಂಗ್ಸು ನಮಗೆ. ಅವರೇ ತಾಯಿ ತಂದೆ ರಾಘವೇಂದ್ರ ಸ್ವಾಮಿಗಳು ಆ ಥರ ನಮ್ಮನ್ನು ಇದುವರೆಗೂ. ಇವಾಗ ನೀವು ಬಂದು ಇಂಟರ್ವ್ಯೂ ಮಾಡ್ತಾ ಇದ್ದೀರಾ ಅಂದರೆ ಅದು ರಾಯರ ಮಠದಲ್ಲಿ ಆಗಿದ್ದು.
ಓಕೆ. ಹೌದು.
ಹೆಸರು ವೇಣು ಅಂತ, ಸಿನಿಮಾ ಆ್ಯಕ್ಟ್ರ್ ನೋಡಿರ್ಬೋದು ನೀವು. ಎಲ್ಲ ಆ ಕಾಲದಿಂದ ನವರಸ ನಾಯಕ ಜಗ್ಗೇಶ್ ಅವರು ರಾಯರ ಭಕ್ತರು ಗೊತ್ತಲ್ಲ. ಅವತ್ತು ಹೌದೌದು, ಒಂದು ಇನ್ನೂರು ಪಿಕ್ಚರ್ ಮೇಲೆ ಮಾಡಿದ್ದೀರಿ. ಹಾಗಾಗಿ ಜಗ್ಗೇಶ್ ಅವರು ಅವತ್ತಿಂದ ಗುರುಗಳು. ಆ ಕಾಂಬಿನೇಷನ್ ಸೂಪರ್ ನನ್ನ ಮಗ ಅಲ್ಲಿಂದ ಎಲ್ಲ ಅವ್ರ ಜೊತೆ ಮಾಡಿದ್ದು. ಇಲ್ಲಿವರೆಗೂ ಅವರೇ ನಡ್ಸ್ಕೊಂಡು ಬಂದ್ಬಿಟ್ಟಿದ್ದಾರೆ. ನಮ್ದು ಏನೂ ಇಲ್ಲ, ನಾವೆಲ್ಲ ಅವ್ರ ಮಗು ಅಷ್ಟೇ. ನಮ್ಮನ್ನು ತೊಟ್ಲಲ್ಲಿರೋ ಮಗುನ ಹೇಗೆ ತಾಯಿ ರಕ್ಷಣೆ ಮಾಡ್ತಾಳೆ, ಹಾಗೆ ಗುರುಗಳು ನಮ್ಮನ್ನು ಆ ಕಾಲದಿಂದ ಈ ಕಾಲದವರೆಗೂ ರಕ್ಷಣೆ ಮಾಡ್ಕೊಂಡೇ ಬಂದವ್ರೆ. ಕೆಲಸ ಇಲ್ದಿದ್ದ ಟೈಮಲ್ಲಿ ಕೆಲಸ, ದುಡ್ಡು ಇಲ್ದಿದ್ದ ಟೈಮಲ್ಲಿ ದುಡ್ಡು, ಎಂತೆಂಥ ಸಂಕಷ್ಟಗಳು. ನಾನು ರಿಸ್ಕಿ ಶಾಟ್ ಮಾಡೋವಾಗಲ್ಲ, ಸಿನಿಮಾಲಿ ಭಾಳ ರಿಸ್ಕಿ ಶಾಟು, ಇನ್ನು ಪ್ರಾಣನೇ ಹೊಟ್ಟೋಗ್ಬಿಡುತ್ತೆ, ಕೈಕಾಲು ಮುರಿದೋಗ್ಬಿಡುತ್ತೆ. ಇನ್ನೇ ಅಂತ ಒಂದು ಆ ಫೈಟ್ ಸೀನಲ್ಲಿ ಮಾದೇಶ ಒಂದು ಫ್ಲೈಓವರ್ ಮೇಲಿಂದ ಜಂಪ್ ಇತ್ತು. ಮಾದೇಶ ಅಲ್ಲಿ ಫ್ಲೈಓವರ್ ಮೇಲಿಂದ ಜಂಪು, ನಮ್ಗೇನು ಗೊತ್ತಿಲ್ಲ, ಇವ್ರ ಹೆಸ್ರು ಹೇಳಿ ಜಂಪ್ ಹೊಡೆದ್ಬಿಟ್ಟು ಅಷ್ಟೇ. ಹಾಂ ಅಷ್ಟೇ, ಅವ್ರ ಹೆಸ್ರು ಹೇಳಿ ಜಂಪ್ ಹೊಡೆದೆ, ಹೂವು ಹೂವು ಥರ ಲ್ಯಾಂಡ್ ಆದ್ರಿ. ಮತ್ತು ಮಂಜಿನ ಹನಿ ಅಂತ ರವಿಚಂದ್ರನ್ದು, ಅದರಲ್ಲೂ ಒಂದು ಸಖತ್ ರಿಸ್ಕಿ ಶಾಟ್ ಇತ್ತು ಪ್ರಕ ಪ್ರಕಾಶ್ ರೈ ಜೊತೆಯಲ್ಲಿ. ಹಾಂ, ಒಳ್ಳೆದು, ಭಾಳ ರಿಸ್ಕಿ ಶಾಟ್ ಅಂದರೆ ಪ್ರಾಣನೇ ಹೊರ್ಟೋಗ್ಬೋದು, ಆ ರೇಂಜ್ಗೆ ರಿಸ್ಕಿ ಶಾಟು. ನಾವು ಯಾವ ರೇಂಜ್ ಸುಮ್ಮನೆ ಏನಿಲ್ಲ. ಅವ್ರ ಗುರುಗಳ ಹೆಸರು ಜೈ ರಾಘವೇಂದ್ರ, ಒಂದೇ ಶಾಟ್, ಹೂವು ಹೂವು ಕ್ಲ್ಯಾಪ್ಸ್, ಸುರಿಮಳೆ, ಸ್ಟುಡಿಯೋ ಫುಲ್ ಕ್ಲ್ಯಾಪ್ಸು. ಅವ್ರ ಹೆಸ್ರು ಹೇಳ್ಬಿಟ್ಟು ಹೋಗ್ಬಿಟ್ರೆ ಸಾಕು, ನಾನು ಎಲ್ಲಿ ಕಾಲಿಟ್ಟರು ಅವ್ರ ಹೆಸ್ರು ಹೇಳ್ಬಿಟ್ಟೆ ಕಾಲಿಡೋದು. ಆ ಕಾಲದಿಂದ ಈ ಕಾಲ ಅವರು ಅವ್ರು ಇರೋವಾಗ ನಮಗೇನು ಭಯ, ರಾಘವೇಂದ್ರ ಸ್ವಾಮಿ ಇರೋರು ನಮಗೇನು ಭಯ. ರಾಜ್ಕುಮಾರ್ ಅಣ್ಣವರು ದಾರಿದೀಪ ನಮಗೆ. ಯಾರೇ ಬಂದು ಕಾಲಿಗೆ ಮುಕ್ಕಿದ್ರು ಅಣ್ಣವ್ರ ಕಾಲಿಗೆ, ಮಂತ್ರಾಲಯ ರಾಘವೇಂದ್ರ ಸ್ವಾಮಿಗೆ ಹೋಗಿ ಬಂದುಬಿಡಿ, ಎಲ್ಲ ಸರಿ ಹೋಗ್ಬಿಡುತ್ತೆ ಹಿಂಗನ್ನೋರು. ನಾನು ಮಂತ್ರಾಲಯಕ್ಕೆ ಹೋಗ್ತಾ ಇರಲಿಲ್ಲ, ತಿರುಪತಿ ಜಾಸ್ತಿ ಹೋಗೇನಿ. ಆಮೇಲೆ ಯಾವುದೋ ಒಂದು ಕಷ್ಟ ಕಾಲ ಬಂತು, ಅಣ್ಣವ್ರು ಹೇಳಿದ ಬಂದು ನೆನೆಸ್ಕೊಂಡೆ, ಮಂತ್ರಾಲಯ ರಾಘವೇಂದ್ರ ಸ್ವಾಮಿಗೆ ಹೋಗಿ ಬಂದುಬಿಡಿ ಎಲ್ಲ ಸರಿ ಹೋಗ್ಬಿಡುತ್ತೆ ಅನ್ನೋರು. ಅದನ್ನ ನೆನೆಸ್ಕೊಂಡು ಮಂತ್ರಾಲಯಕ್ಕೆ ಹೋಗಿ ಬಂದೆ. ಆವತ್ತಿಂದ ಇವತ್ತವರೆಗೂ ತಿರುಪತಿ ಹೋಗಲ್ಲ, ಎಲ್ಲೂ ಇಲ್ಲ, ಬರೀ ರಾಘವೇಂದ್ರ ಸ್ವಾಮಿ ರಾಘವೇಂದ್ರ ಸ್ವಾಮಿ. ಅದರಲ್ಲಿ ಇದನ್ನ ನೋಡಿದೆ, ಕಾಯಿ ಕಟ್ಟೋದು ನಂಗೆ ಗೊತ್ತಿಲ್ಲ. ನಮ್ಮ ಅಣ್ಣನ ಮಗ ಕರ್ಕೊಂಬಂದ, ಸರಿ ನಮ್ಮದೇನಿಲ್ಲ ಗುರುಗಳ ದಯೆ, ಕರ್ಸ್ಕೊಂಡ್ರು, ಎಲ್ಲ ಮಾಡಿಸಿದ್ರು.
ಮಾಡಬೇಕಾದ್ರೂ ಏನೇ ಸಾಹಸ ದೃಶ್ಯ ಮಾಡಬೇಕು ರಾಯರೇ.
ಹೌದು, ಅವ್ರ ಹೆಸ್ರು ಹೇಳ್ಕೊಂಡೆ ನಾನು ಶಾರ್ಟ್ ಮಾಡೋದು. ರಿಸ್ಕಿ ಶಾಟು ಅಷ್ಟೇ ಮಾಡಿದ್ದೀವಿ, ಇನ್ನೂರು ಪಿಕ್ಚರ್ ಮೇಲೆ ಮಾಡಿದ್ದೀನಿ.
ಎಷ್ಟು ಎಷ್ಟು ಸಿನಿಮಾ ಮಾಡಿದ್ರಿ? ಇವಾಗ ಯಾವುದಿದೆ?
ಇವಾಗ ಮಂಜಿನ ಹನಿ ರಿಲೀಸ್ ಆಗಬೇಕು, ಅದು ರಿಲೀಸೇ ಆಗಿಲ್ಲ.
ಇತ್ತೀಚೆಗೆ ಬರ್ತಾ ಇಲ್ಲ, ನಾನು ಹೋಗ್ತಾ ಇಲ್ಲ ಹುಡ್ಕೊಂಡು. ರಾಘವೇಂದ್ರ ಸ್ವಾಮಿ ನಮ್ಮನ್ನು ಕೈ ಬಿಟ್ಟಿಲ್ಲ, ನಾನು ಹುಡ್ಕೊಂಡು ಹೋಗಲ್ಲ. ನಾನೇನು ಕೇಳಿದ್ರೆ ಗುರುಗಳನ್ನೇ ಕೇಳೋದು, ಅವರೇ ತಾಯಿ ತಂದೆ ನಮಗೆಲ್ಲ. ಹಂಗಾಗಿ ಆವತ್ತಿಂದ ಇವತ್ತವರೆಗೂ ಗುರುಗಳೇ ನಮಗೆಲ್ಲ, ಅವರೇ ಸರ್ವಸ್ವು, ಅವರೇ ನಮಗೆಲ್ಲ. Yes sir, yes sir.
ಖಂಡಿತ ಇಲ್ಲ ಸಿಕ್ಕಿದೆ.
ರಾಯರ ಮಠದಲ್ಲೇ ಈ ಘಟನೆ ನಡೆದಿದ್ದು, ನಿಮ್ಗೆ ಸಿಕ್ಕಿದ್ದು ನಾನು ರಾಯರ ಮಠದಲ್ಲೇ.
ಹೌದು ಹೌದು, ಕರೆಕ್ಟ್ ಕರೆಕ್ಟ್.
ಇದೆಲ್ಲ ರಾಯರೇ ಮಾಡಿಸ್ತಾರೆ ಸರ್.
ನೋಡಿ, ಆವಾಗಲೇ ಈ karnataka ಜನಕ್ಕೆ ನೀವು ಇದ್ದೀರಾ ಅಂತ ಗೊತ್ತಾಗ್ತಾ ಇದ್ದಿದ್ದು.
ಎಸ್ ಎಸ್ ಇದು ಗುರುಗಳು.
ಓಕೆ, ನಿಮ್ಮ ಪೂರ್ತಿ ಹೆಸರೇನು ಅಣ್ಣ?
ನನ್ನ ಹೆಸರು ಫುಲ್ ವೇಣುಗೋಪಾಲ್ ಅಂತ.
ಇದು wrightnews.